ಮಾಡಿದ್ದು ತಪ್ಪೆ. ಇಡೀ ರಾಜ್ಯದಲ್ಲಿ ಆರೂವರೆ ಲಕ್ಷ ಸ್ವಸಹಾಯ ಸಂಘಗಳ ಮೂಲಕ, ಆರೂವರೆ ಲಕ್ಷ ಸ್ವಸಹಾಯ ಸಂಘಗಳ ಮೂಲಕ ಇವತ್ತು ಐವತ್ತೈದು ಲಕ್ಷ ಕುಟುಂಬಗಳನ್ನು ಅಭಿವೃದ್ಧಿಯ ಕಾರ್ಯಕ್ರಮ ಮಾಡಿದ್ದು ತಪ್ಪೆ. ನಾವೆಲ್ಲರೂ ಯೋಚನೆ ಮಾಡೋಣ. ಸಜ್ಜನ ಸಮಾಜದ ತಪ್ಪೆ. ಅರವತ್ತು ಸಾವಿರ ವಿದ್ಯಾರ್ಥಿಗಳಿಗೆ
ಪ್ರಸಂಗಗಳನ್ನು ಮಾಡುವಾಗ ಅವರೆಲ್ಲ ಆಶಯಗಳು ಸೇರಿ ಇವತ್ತು ನಾವು ಸರ್ಕಾರಕ್ಕೆ ಮನವಿಯನ್ನು ಕೊಡಬೇಕು. ಸರ್ಕಾರ ಮನೆ ಉದ್ದೇಶ ಏನಂದ್ರೆ, ಯಾವುದೇ ಕಾನೂನು ರೀತಿಯ ಕ್ರಮಗಳಿಗೆ ನಾವೆಲ್ಲವೂ ಸಹ ಕ್ಷೇತ್ರವೂ ಶ್ರೀ ಕ್ಷೇತ್ರವೂ ಇದೆ, ನಾವೆಲ್ಲರೂ ಬದ್ಧರಾಗಿದ್ದೇವೆ. ಏತನ್ಮಧ್ಯೆ ಶ್ರೀ ಕ್ಷೇತ್ರದ ಬಗ್ಗೆ ಮತ್ತು ಪೂಜ್ಯ ಕಾವಂತರ ಬಗ್ಗೆ ಅವಹೇಳನ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಮಾಡ್ತಾರೆ, ನಾವು ಸಹಿಸಕ್ಕೆ ಸಾಧ್ಯ ಇಲ್ಲ. ಇದರಿಂದ ಸಾಮಾಜಿಕ ಸಂಘರ್ಷಗಳಾಗ್ಬೋದು ಅನ್ನೋ ದೃಷ್ಟಿಯಿಂದ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟು ಯಾರ್ಯಾರು ಸಾಮಾಜಿಕ ಜಾಲತಾಣಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಮತ್ತಿತರ ಕ್ಷೇತ್ರಗಳಲ್ಲಿ ಪೂಜ್ಯರನ್ನ, ನಮ್ಮ ನಂಬಿಕೆಗಳನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಅವಹೇಳನ ಮಾಡ್ತಾರೆ, ಅಪ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಕ್ರಮ ಕೈಗೊಳ್ಬೇಕು ಅಂತೇಳಿ ನಾವು ಜನಾಗ್ರಹ ಸಭೆಯನ್ನು ಮಾಡಿದ್ವಿ. ಜನಾಗ್ರಹ ಸಭೆಗೆ ಈ ತಾಲೂಕಿನ ನೆಚ್ಚಿನ ಶಾಸಕರಾದಂಥ
ನಿರಂತರವಾಗಿ ಒಂದು ಹತ್ತು ಹನ್ನೆರಡು ವರ್ಷಗಳಿಂದ ಶ್ರೀ ಕ್ಷೇತ್ರದ ಮೇಲೆ ಏನು ಅಪಪ್ರಚಾರ ಮಾಡ್ತಾ ಬಂದಿದ್ದಾರೆ, ಅದರಲ್ಲಿ ಇವತ್ತಿನ ತನಕ ಅವರಿಗೇನು ಜಯ ಸಿಕ್ಕಲಿಲ್ಲ. ಆದರೆ ಅಪಪ್ರಚಾರ ಮಾತ್ರ ಹೆಚ್ಚಾಗ್ತಾ ಇದೆ. ಸೌಜನ್ಯ ಒಂದು ಹೆಣ್ಣಿಗೆ ನ್ಯಾಯ ಒದಗಿಸುವ ದೃಷ್ಟಿಯಲ್ಲಿ ಹೋರಾಟವನ್ನು ಮಾಡ್ತಾರೆ. ನಮ್ಮ ಎಲ್ಲರದ್ದು ಹಿಂದೂ ಸಹ ಬೇಡಿಕೆ ಉಂಟು, ಇವತ್ತು ಸಹ ಬೇಡಿಕೆ ಉಂಟು. ಸೌಜನ್ಯರಿಗೆ ನ್ಯಾಯ ಖಂಡಿತ ಸಿಕ್ಕಬೇಕು, ಯಾರು ತಪ್ಪಿತಸ್ಥರು ಅವರಿಗೆ ಶಿಕ್ಷೆ ಆಗಲಿ. ಆದರೆ ಅದೇ ಕಾರಣವನ್ನು ಇಟ್ಕೊಂಡು ಅದರ ಮುಂದಿನ ಹೆಜ್ಜೆಯಾಗಿ ಈ ಒಂದು ಒಂದು ಇಪ್ಪತ್ತೈದು ಒಂದು ತಿಂಗಳಿಂದ ಏನು ಅಪಪ್ರಚಾರ ಸಾಮಾಜಿಕ ಜಾಲತಾಣದಲ್ಲಿ ತಾವೆಲ್ಲ ಆಗುವಂಥ ಒಂದು ಕೆಲಸವನ್ನು ತಾವು ನೋಡಿದ್ದೀರಿ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಈ ಸಮಾಜದ ಬಗ್ಗೆ, ಈ ಜನರ ಒಂದು ಏಳಿಗೆಗಾಗಿ ಏನೆಲ್ಲ ಕೆಲಸ ಮಾಡಿದೆ ನಮಗೆಲ್ಲ ಅರಿವಿದೆ. ಅದರದ್ದು ಎಲ್ಲ ವಿಭಾಗಗಳಲ್ಲಿಯೂ ಶಿಕ್ಷಣದಿಂದ ಹಿಡಿದು ನಮ್ಮ ಮಹಿಳೆಯರ ಸಬಲೀಕರಣದಿಂದ ಹಿಡಿದು ಮಧ್ಯವರ್ಜನ ಶಿಬಿರದಿಂದ ಹಿಡಿದು ಹೀಗೆ ಎಲ್ಲ ಹತ್ತು ಹಲವು ಕಾರ್ಯಕ್ರಮಗಳನ್ನು, ಸಮಾಜವನ್ನು ಬೆಳಗಿಸುವ ಕಾರ್ಯಕ್ರಮವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕಾವಂದರು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಮಹಿಳೆಯರು ಸ್ವಾವಲಂಬಿಯಾಗಿ ಅವರವರ ಕ್ಷೇತ್ರದಲ್ಲಿ ದುಡಿಲಿಕ್ಕೆ ಸ್ವಸಹಾಯ ಸಂಘದ ಮೂಲಕ ಇವತ್ತು ಸರಿಸುಮಾರು ಐವತ್ತು ಕರ್ನಾಟಕದಲ್ಲಿ ಒಂದು ಐವತ್ತು ಅರವತ್ತು ಸಾವಿರ ಸ್ವಸಹಾಯ ಸಂಘ ಮೂಲಕ ಒಂದು ಐವತ್ತು ಲಕ್ಷ ಮಹಿಳೆಯರಿಗೆ ಅವರ ಸಂಘದಿಂದ ಆರ್ಥಿಕ ಸಹಾಯವನ್ನು ಮಾಡಿ ಅವರ ಸ್ವಾವಲಂಬಿಗಳಾಗಿ ಬದುಕುವಂತೆ ಮಾಡಿದ ಕೆಲಸ ಶ್ರೀ ಕ್ಷೇತ್ರದಿಂದ. ಅದೇ ರೀತಿ ಶಿಕ್ಷಣಕ್ಕೆ ಜ್ಞಾನದೀಪ ಯೋಜನೆಯ ಮೂಲಕ ಸರ್ಕಾರ ಮಾಡುವ ಕೆಲಸದ ಸರಿಸರಿಯಾಗಿ ಅನೇಕ ಶಿಕ್ಷಕರನ್ನು, ಶಿಕ್ಷಕರ ಕೊರತೆ ಶಾಲೆಗಳಿಗೆ ಪ್ರತಿ ವರ್ಷ ನೀಡ್ತಾರೆ. ಹೀಗೆ ಒಂದು ಸಮಾಜದ ರಕ್ಷಣೆಗೆ, ನಮ್ಮ ಸಂಸ್ಕೃತಿಗೆ, ನಮ್ಮ ದೇವಸ್ಥಾನಗಳ, ನಮ್ಮ ಹಳ್ಳಿಯಲ್ಲಿರುವ ಯಾವುದೇ ದೇವಸ್ಥಾನಗಳ ಅಭಿವೃದ್ಧಿಗೆ ಬೇಕಾದರೆ ಸಹಾಯವನ್ನು ಮಾಡಿದ ಧರ್ಮಸ್ಥಳ ಕ್ಷೇತ್ರ ಸ್ಮಶಾನದಿಂದ ಹಿಡಿದು ಯಾವುದೇ ಕೆಲಸಗಳಿಗೆ ಅವರು ಇವತ್ತು ಬೆಂಬಲವಾಗಿ ನಿಂತಿದ್ದಾರೆ. ಇಷ್ಟೆಲ್ಲ ಸಮಾಜಮುಖಿ ಕೆಲಸ ಮಾಡುವಾಗಲೂ ಸಹ ಅಂಥವರ ಮೇಲೆ ಸಾಮಾಜಿಕ ಜಾಲತಾಣದಲ್ಲಿ ಅಥವಾ ಬೇರೆ ಬೇರೆ ವಿಧದಿಂದ ಕ್ಷೇತ್ರದ ಹೆಸರು, ಕಾವಂದರ ಹೆಸರನ್ನು ಕೆಡಿಸುವ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಇದನ್ನು ಇನ್ನು ಹೆಚ್ಚು ದಿನ ನಾವೆಲ್ಲ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಯಾವುದಾದ್ರೂ ಒಂದು ಅಂತ್ಯವನ್ನು ಹಾಡಲೇಬೇಕಾಗಿದೆ. ಸರ್ಕಾರ ಯಾರು ಅಪಪ್ರಚಾರ ಮಾಡ್ತಾರೆ, ಯಾರು ಸಾಮಾಜಿಕ ಜಾಲತಾಣದಲ್ಲಿ ತೇಜೋವಧೆಯನ್ನು ಮಾಡ್ತಾರೆ, ಇಂಥವರ ಬಗ್ಗೆ ಕಠಿಣ ಕ್ರಮವನ್ನು ಮುಂದಿನ ದಿನ ತೆಗೆದುಕೊಳ್ಬೇಕು. ಆ ನಿಟ್ಟಿನಲ್ಲಿ ನಾವು ಇವತ್ತು ಕುಂದಾಪುರದಲ್ಲಿ ಎಲ್ಲ ಸೇರಿ ಜನಾಕ್ರೋಶವನ್ನು ಹೊರಹಾಕ್ತಾ ಇದ್ದೇವೆ. ಇದಕ್ಕೆ ಕ್ಷೇತ್ರದೊಟ್ಟಿಗೆ, ಕ್ಷೇತ್ರದ ಎಲ್ಲ ಕೆಲಸಗಳೊಟ್ಟಿಗೆ ನಾವೆಲ್ಲ ಇದ್ದೇವೆ ಅಂತೇಳಿ ಹೇಳಲಿಕ್ಕೆ ಬಯಸಿ ಈ ಜನಾಕ್ರೋಶ ಒಂದು ಸಭೆಗೆ ಯಶಸ್ವಿ ಆಗಲಿ ಅಂತೇಳಿ ಹಾರೈಸ್ತಾ ಅವಕಾಶಕ್ಕಾಗಿ ವಂದಿಸಿ.
ಈ ನಮ್ಮ ಸಂಸ್ಕೃತಿಯ ಪರಂಪರೆಯ ಶ್ರದ್ಧಾ ಕೇಂದ್ರ ಧರ್ಮಸ್ಥಳ. ಪ್ರತಿಯೊಂದು ಮನೆಯಲ್ಲೂ ಸಹ ಬೆಳಿಗ್ಗೆ ದೇವರ ಪೂಜೆಯನ್ನು ಮಾಡುವಾಗ ಧರ್ಮದೊಡೆಯ ಮಂಜುನಾಥ ನಮ್ಮನ್ನು ಕಾಪಾಡುವಂತೀವಿ. ಅದೇ ಆ ಕ್ಷೇತ್ರಕ್ಕೆ, ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಆದಾಗ ನಾವು ಸ್ವಲ್ಪ ದಿನವನ್ನು ತಗೊಳ್ತೀವಿ. ಇವತ್ತು ನೋಡ್ಬೋದು, ಯಾರಾದರೂ ಕರಿಬೋದು, ನಾಳೆ ಯಾರಾದರೂ ಒಂದು ಕಾರ್ಯಕ್ರಮ ಮಾಡ್ಬೋದು, ಅಲ್ಲಿ ಹೋಗ್ಬೋದು ಅಂತೇಳಿ. ಉದಾಹರಣೆ ನನ್ನನ್ನೇ ನಮ್ಮ ಆತ್ಮೀಯರಾದ ಬಾಲಕೃಷ್ಣ ಶೆಟ್ಟಿಯವರು ನಿನ್ನೆ ದಿವಸ ಬಂದು ನನ್ನನ್ನು ಮೀಟ್ ಮಾಡಿದರು. ಇವತ್ತು ನಾನು ಬರುವಾಗ ಹತ್ತು ನಿಮಿಷ ಲೇಟ್ ಆದಾಗ ನನಗೆ ಎಲ್ಲಿದ್ರಿ ಬನ್ನಿ ಬೇಗ ಅಂತ ಹೇಳಿದರು. ಇದಲ್ಲ, ಧರ್ಮಕ್ಕೆ ಕಷ್ಟ ಬಂದಾಗ, ಧರ್ಮ ಕ್ಷೇತ್ರಕ್ಕೆ ಕಷ್ಟ ಬಂದಾಗ ನಾವಾಗಿಯೇ ಬಂದು ಆ ಸಭೆಯಲ್ಲಿ ಭಾಗವಹಿಸಿದಾಗ ಮಾತ್ರ ನಮ್ಮ ಸಂಸ್ಕಾರ ಉಳಿಯತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಗೌರವಾನ್ವಿತರೇ, ನನ್ನ ವಿಚಾರದಲ್ಲೇ ಹೇಳಬೇಕಂತ ಹೇಳಿದ್ರೆ, ನಾ ದಿನ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ದೇವರ ಪೂಜೆಯನ್ನು ಮಾಡಿ ತದನಂತರ ನ್ಯೂಸ್ ಚಾನಲ್ ಹಾಕಿ ನ್ಯೂ ನ್ಯೂಸನ್ನು ನೋಡ್ತಕ್ಕಂಥದ್ದು ಟಿ ವಿ ಆನ್ ಮಾಡಿದ ನಂತರ. ಆದರೆ ಈಗ ಒಂದು ತಿಂಗಳಿಂದ ನನಗೆ ಬೇಸರ ಆಗಿದೆ. ನೀವು ಯಾವುದೇ ಚಾನಲ್ ಹಾಕಿ ಒಬ್ಬ ರಾಕ್ಷಸ ಮುಖಾಡದ ವ್ಯಕ್ತಿ, ಅವನ ಜೊತೆ ನಾಲ್ಕೈದು ಜನ ಪೊಲೀಸ್ನವರು, ಇದನ್ನೇ ನೋಡ್ತಾ ಇದ್ದೀವಿ. ಸ್ವಾಮಿ, ಅವನ್ನ ಕರ್ಕೊಂಡು ಹೋಗುವುದು ಪೊಲೀಸ್ನವರು, ಅದೆಲ್ಲೋ ಕಾಡಿ ಕರ್ಕೊಂಡೋಗಿ ಅವನನ್ನು ತೋರಿಸೋದು, ಕೈ ಹೀಗನ್ನೋದು, ಮತ್ತೊಂದು ಕೈಯಲ್ಲಿ ಹೀಗನ್ನೋದು. ಅವ ತೋರಿಸಿದ ಜಾಗ ನಂಬರ್ ಹದಿನಾರು ಎ ಆರು ಬಿ ಏಳು ಸಿ. ಸ್ವಾಮಿ, ನಾವು ಎಲ್ಲಿಗೆ ಬಂದಿದ್ದೀವಿ? ಇದನ್ನು ತಡೆಯೋರು ಯಾರು? ಇದನ್ನು ತಡಿಬೇಕಾದ್ರೆ ನಾವು ನೀವೆಲ್ಲ ಒಗ್ಗಟ್ಟಾಗಿ ಹೋರಾಟ ಕೊಟ್ಟಾಗ ಮಾತ್ರ ಸಾಧ್ಯ. ನಮ್ಮ ಧರ್ಮವನ್ನ, ನಮ್ಮ ಸಂಸ್ಕಾರವನ್ನ ಉಳಿಸ್ಕೊಳ್ಳಿಕ್ಕೆ ಬೇರೆ ಯಾರು ಬೇಡ, ನಾವು ನೀವು ಒಟ್ಟಾಗಿ ಹೋರಾಟ ಕೊಟ್ಟಾಗ ಆ ಕ್ಷೇತ್ರಕ್ಕೆ ನ್ಯಾಯ ಸಿಗತ್ತೆ ಅಂತ ಹೇಳಿ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಬೋಲೋ ಶ್ರೀ ಮಂಜುನಾಥೇಶ್ವರ ಕಿ, ಶ್ರೀ ಅಣ್ಣಪ್ಪ ಸ್ವಾಮಿ ಕಿ, ನಡೆದಾಡುವ ದೇವರು ಶ್ರೀ ವೀರೇಂದ್ರ ಹೆಗ್ಗಡೆ ಕಿ. ಬಂಧುಗಳೇ, ಈಗಾಗಲೇ ಸಾಕಷ್ಟು ಮಾತನ್ನ ಈ ವೇದಿಕೆಯಲ್ಲಿ ಕೇಳಿದ್ದೀರಿ. ನಮ್ಗೀಗಾಗಲೇ ಗೊತ್ತಾಗಿದೆ, ಇದೊಂದು ವ್ಯವಸ್ಥಿತವಾದ ಸಂಚು ಧರ್ಮಸ್ಥಳದಲ್ಲಿ ನಡೀತಾ ಇದೆ. ಇದಕ್ಕೆ ತಡೆಯನ್ನು ನಿಲ್ಲಬೇಕು, ಇಲ್ಲಿಗೆ ನಿಲ್ಲಿಸಬೇಕನ್ನೋ ಉದ್ದೇಶದಿಂದ ನಾವೆಲ್ಲರೂ ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ನಿನ್ನೆ ಒಬ್ಬರು ಕರೆ ಮಾಡಿದ್ರು, ಈ ಪ್ರತಿಭಟನೆ ಎಲ್ಲಿ ಅಂತ. ನಿಜವಾಗ್ಲೂ ಹೇಳ್ತೇನೆ, ಇದು ಪ್ರತಿಭಟನೆ ಅಲ್ಲ, ಮಂಜುನಾಥನ ಸೇವೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಮಂಜುನಾಥನ ಸೇವೆಯನ್ನ ಮಾಡ್ತಾ ಇದ್ದೇವೆ ನಾವು. ಬಂಧುಗಳೇ, ಇವತ್ತು ಯೋಚನೆ ಮಾಡ್ಬೇಕು ನಾವು, ನಾವು ಯಾವ ಕ್ಷೇತ್ರದಲ್ಲಿದ್ದೇವೆ, ನಾವು ಪುಣ್ಯ ಪಡ್ಬೇಕು. ಇವತ್ತು ಇಡೀ ದೇಶ, ಇಡೀ ವಿಶ್ವವೇ ಕೂಡ ನಮ್ಮ ರಾಜ್ಯಕ್ಕೆ, ನಮ್ಮ ಜಿಲ್ಲೆಗೆ ಕಣ್ಣು ಹಾಯಿಸ್ತಾ ಇದೆ ಮಂಜುನಾಥನ ಕ್ಷೇತ್ರಕ್ಕೆ. ಆದ್ರೆ ನಾವಿವತ್ತು ಕಣ್ಣು ಮುಚ್ಚಿ ಕೂತಿದ್ದೇವೆ. ಏನಾಗಿದೆ ನಮ್ಮ ಅಸಡ್ಡೆಗೆ? ಇಷ್ಟು ದೇಶದ ವಿದೇಶದಲ್ಲೆಲ್ಲ ಪ್ರತಿಭಟನೆ ಆದ್ರೂ ಕೂಡ ನಮ್ಮ ಎರಡು ಜಿಲ್ಲೆ ಇವತ್ತು ತಟಸ್ಥ ಆಗಿದೆ. ಮೊನ್ನೆ ಸಭೆಯಲ್ಲಿ ಕೂಡ ನಾನು ಮಾತಾಡಿದ್ದೇನೆ. ಇಲ್ಲಿ ಯಾವಾಗ ನಾವು ಹೇಳೋದು ಹಿಂದೂಗಳು, ನಮ್ಗೆ ಗೊತ್ತಿದೆ, ಸಾವಿರಾರು ಸಾವಿರಾರು ವರ್ಷದ ಇತಿಹಾಸವನ್ನು ನೋಡಿದಾಗ ಹಿಂದೂ ಧರ್ಮದ ಮೇಲೆ, ಹಿಂದೂ ದೇವಸ್ಥಾನದ ಮೇಲೆ ದಬ್ಬಾಳಿಕೆ ಆದರನ್ನು ನೋಡಿದ್ದೇವೆ. ಆದ್ರೆ ಬಂಧುಗಳು, ಇವತ್ತು ನಾವೆಲ್ಲರೂ ಶಕ್ತಿಯುಂತ ಹಿಂದೂಗಳು ಇವತ್ತಿದ್ದೇವೆ. ನಮ್ಮ ಊರೆಲ್ಲ ನಡೀತಿದ್ರು ಕೂಡ ನಮ್ಮ ಮನೆ ಬಾಗಿಲಿಗೆ ಬರಲಿ ಅನ್ನುವಂತ ದಿನಗಳನ್ನ ನಾವು ಕಾಯ್ತಾ ಇದ್ದೇವೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಇವತ್ತು ಯೋಚನೆ ಮಾಡ್ಬೇಕು ನಾವು, ಸೆಟೆದೆದ್ದು ನಿಲ್ಬೇಕು. ಇವತ್ತು ಇವತ್ತು ಧರ್ಮಸ್ಥಳ ಅಂತ ಹೇಳಿದ್ರೆ ನಮ್ಮ ಪುಣ್ಯ ಕ್ಷೇತ್ರ. ನೆನಪಿದೆಯಾ ನಮ್ಗೇನಾದ್ರೂ? ನಮ್ಗೆ ಗೊತ್ತಿರ್ಬೇಕು. ಇವತ್ತು ಎಷ್ಟೋ ಲಕ್ಷ ಲಕ್ಷ ಕುಟುಂಬವನ್ನ ಒಂದು ಮಾಡತಕ್ಕಂಥ ಕ್ಷೇತ್ರ. ಕಾವಂದರು ಅಂತ ಹೇಳಿದ್ರೆ ಅದು ಯಾವುದೋ ವಸ್ತು ಅಲ್ಲ, ನಡೆದಾಡುವ ದೇವರೇ. ಅದು ಯಾರೇ ಬೇಕಾದ್ರೆ ಹೇಳಿ ಅಲ್ಲ ಅಂತ ಹೇಳಿದ್ರು ನಾವು ಬಿಡುವುದಿಲ್ಲ. ಹಿಂದೂ ಸಮಾಜ ಅವರು ನಡೆದಾಡುವ ದೇವರು ಅನ್ನತಕ್ಕಂಥ ಸೂಚನೆಯನ್ನು ಕೊಡ್ತಾ ಇದ್ದಾನೆ. ಎಷ್ಟೋ ಮನೆಗಳಲ್ಲಿ ಇವತ್ತು ನಮ್ಗೆ ಗೊತ್ತಿದೆ, ಯಾವುದೇ ಕಷ್ಟ ಬಂದರೂ ಕೂಡ ಸುಖ ಬಂದರೂ ಕೂಡ ಧರ್ಮಸ್ಥಳ ಮಂಜುನಾಥನನ್ನ ನಾವು ನೆನಪು ಮಾಡಿಸಿಕೊಳ್ಳುವವರು. ಕಷ್ಟ ಬಂದಾಗಲೂ ಕೂಡ ಮನೆ ಮನೆಯಲ್ಲಿ ಗಲಾಟೆ ಆದ್ರೂ ಕೂಡ ಮಂಜುನಾಥರನ್ನ ನೆನಪು ಮಾಡಿಸ್ಕೊಳ್ತೇವೆ. ಬಂಧುಗಳೇ, ಇವತ್ತು ನಮ್ಗೆ ಗೊತ್ತಿರ್ಬೇಕು, ಇವತ್ತು ನಮ್ಮ ನಂಬಿಕೆಗೆ ಧಕ್ಕೆ ಆಗ್ತಾ ಇದೆ, ಇವತ್ತು ನಮ್ಮ ನಂಬಿಕೆಗೆ ಧಕ್ಕೆ ಆಗ್ತಾ ಇದೆ. ನಾವೇನಾದ್ರೂ ಯೋಚನೆ ಮಾಡಿದ್ದೇವಾ? ಇವತ್ತು ನಾವು ಮನೆಯಲ್ಲಿ ನಿದ್ರೆ ಮಾಡ್ತಾ ಇದ್ದೇವೆ. ಈಗಾಗಲೇ ವೇದಿಕೆಯಲ್ಲಿ ಇರೋರು ಒಂದೊಂದು ಪ್ರಶ್ನೆಯನ್ನು ಹೇಳಿದ್ರಲ್ಲ, ಒಂದೊಂದಕ್ಕೂ ಉತ್ತರವನ್ನು ಕೊಟ್ರಲ್ಲ, ಯಾವುದ್ರಲ್ಲಿ ಸೇವೆಯಲ್ಲಿ ಇಲ್ಲ ಧರ್ಮಸ್ಥಳ ಮಂಜುನಾಥ? ವೀರೇಂದ್ರ ಹೆಗ್ಗಡೆ ಅವರು ಯಾವ ಸೇವೆಯನ್ನು ಮಾಡಲಿಲ್ಲ ಹೇಳಿ? ಯಾವುದೋ ಒಂದು ನಾಲ್ಕು ಜನ ನಮ್ಮ ದೇವಸ್ಥಾನಕ್ಕೆ ಎದುರಿಸ್ತಾ ಇದ್ದಾರೆ ಅಂದ್ರೆ ನಾವು ಅವಿತು ಕೂತ್ಕೊಳ್ಬೇಕಾ ಇವತ್ತು? ಬಂಧುಗಳೇ, ನಾವು ಸೆಟೆದೆದ್ದು ನಿಲ್ಲುವ ದಿನ ಬಂದಿದೆ, ಸೆಟೆದೆದ್ದು ನಿಲ್ಲುವ ದಿನ ಬಂದಿದೆ. ಇನ್ನೂ ಕಣ್ಮುಚ್ಚಿ ಕೂತ್ರೆ ನಮ್ಮ ಮನೆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಬಲಾತ್ಕಾರ ಮಾಡ್ತಾರೆ. ಎಷ್ಟರ ಮಟ್ಟಿಗೆ ಬೆಳೆದಿದೆ ಅಂತ ಹೇಳಿದ್ರೆ ಈ ಅಪಪ್ರಚಾರ. ಯಾವುದೋ ತಾಯಿ ಇಲ್ಲದ ತಬ್ಬಲಿಯನ್ನು ಹುಟ್ಟಿಸಿ ಅವಳಿಗೆ ಎಂ ಬಿ ಬಿ ಎಸ್ ಮಾಡಿಸಿ ಮೊನ್ನೆ ಮೊನ್ನೆ ಧರ್ಮಸ್ಥಳದಲ್ಲಿ ಅತ್ಯಾಚಾರ ಮಾಡಿಸಿದ್ರು. ಯಾರು ಮಾಡಿಸಿದ್ದು? ಯಾರು ಮಾಡಿಸಿದ್ದು? ಇದೇ ನಾಲ್ಕು ಜನವಾ? ಹುಟ್ಟದೇ ಇರ್ತಂತ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗಿದೆ. ಎಷ್ಟು ಡಂಬಾಚಾರದ ಮಾತನಾಡ್ತಾರೆ ಲೆಕ್ಕ ಹಾಕಿ. ಬಂಧುಗಳೇ, ಅವಳಿಗೊಂದು ತಾಯಿ, ಪಾಪ ನಮ್ಗೆ ಬೇಸರ ಆಗುತ್ತೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಆ ತಾಯಿಗೆ ಕೋರ್ಟ್ ಶಿಕ್ಷೆ ಕೊಟ್ಟರು ಕೂಡ ನಮ್ಗೆ ನೋವು ಅಂತ ಸ್ಥಿತಿ. ಅಂತ ತಾಯಿ ಇವತ್ತು ನಮ್ಮ ಎದುರುಗಡೆ ಸುಳ್ಳು ಹೇಳಿ ಆ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾಳೆ. ನಾವಿನ್ನು ಕೂತ್ಕೊಳ್ಬೇಕಾ? ಈಗಾಗಲೇ ಹೇಳಿದ್ರಲ್ಲ ಬಂಧನ ಆಗಿದೆ ಅನ್ನುವಂಥದ್ದು. ಬಂಧನ ಒಬ್ಬರದಲ್ಲ, ಬಂಧನ ಒಬ್ಬರದಲ್ಲ, ಎಲ್ಲ ಯೂಟ್ಯೂಬರ್ ಕೂಡ ಬಂಧನ ಮಾಡಬೇಕು. ಯಾವ ನಮ್ಮ ದೇವಸ್ಥಾನವನ್ನು ಅಪಪ್ರಚಾರ ಮಾಡ್ತಾ ಇದ್ದಾರೆ ಎಲ್ಲ ಯೂಟ್ಯೂಬರ್ನ ಅರೆಸ್ಟ್ ಮಾಡಬೇಕು ಬಂಧುಗಳೇ. ಇದು ನಮ್ಮ ಆಗ್ರಹ. ಬಂಧುಗಳೇ, ಇವತ್ತು ನಾವು ಕೇಳ್ತಾ ಇದ್ದೇವೆ, ವಿಧಾನಸೌಧದಲ್ಲಿ ಗಲಾಟೆ ಬಿದ್ದಿದೆ. ನಾವು ಒಂದೇ ಒಂದು ವಿಜ್ಞಾಪನೆ ಮಾಡ್ತೇನೆ ಸರ್ಕಾರಕ್ಕೆ, ಇದು ರಾಜಕೀಯವಲ್ಲ, ನಮ್ಮ ಧರ್ಮದ ವಿಚಾರ, ಇದು ನಮ್ಮ ನಿಷ್ಠೆಯ ವಿಚಾರ, ನಮ್ಮ ದೇವರ ವಿಚಾರ, ನಮ್ಮ ಕಾವಂದರ ವಿಚಾರ. ಬಂಧುಗಳೇ, ಮೂರು ಜನ ಇದ್ದಾರೆ ಇವತ್ತು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಳ್ಳೆ ಇದ್ದಾರೆ, ಧರ್ಮಸ್ಥಳದ ಬಗ್ಗೆ ಒಳ್ಳೆ ಮಾತಾಡ್ತಾ ಇದ್ದಾರೆ ಇವತ್ತು. ಅವರ ಹಿಂದುಗಡೆ ಕೂಡ ಮಂಜುನಾಥರಿದ್ದಾನೆ, ಡಿ ಕೆ ಶಿವಕುಮಾರ್ ಅವ್ರ ಹೆಸರಲ್ಲೂ ಕೂಡ ಮಂಜುನಾಥರಿದ್ದಾನೆ, ಪರಮೇಶ್ವರ್ ಅವ್ರ ಹೆಸರಲ್ಲೂ ಕೂಡ ಮಂಜುನಾಥರಿದ್ದಾನೆ. ಯಾಕೆ ಇಟ್ರು ಆ ಹೆಸರನ್ನ? ನಮ್ಮ ಧರ್ಮ, ನಮ್ಮ ಶಿಷ್ಟಾಚಾರ, ನಮ್ಮ ದೇವಸ್ಥಾನ ಅಂತಕ್ಕಂಥ ಮಾತಿನಲ್ಲಿ ಅವ್ರಿಗೆ ಹೆಸರಿಟ್ರು. ಆ ಹೆಸರಿಗೋಸ್ಕರ ನಾವೆಲ್ಲರೂ ಹೋರಾಡ ಹೋರಾಡ್ಬೇಕು ಇವತ್ತು. ಮಂಜುನಾಥರನ್ನ ಎಂದಿಗೂ ನಾವು ಬಿಡುವುದಿಲ್ಲ. ನೀವು ನಾಲ್ಕು ಜನ ಯೂಟ್ಯೂಬರ್ ಅಲ್ಲ, ಸಾವಿರ ಸಾವಿರ ಲಕ್ಷ ಯೂಟ್ಯೂಬರ್ ಬಂದು ಈ ಸಮಾಜ ಎದುರುವುದಿಲ್ಲ, ನೆನ್ಪಿಟ್ಕೊಳ್ಬೇಕು. ನಾವಿವತ್ತು ಈ ನಮ್ಮ ದೇವಸ್ಥಾನವನ್ನ ಹೇಗೆ ರಕ್ಷಣೆ ಮಾಡ್ಬೇಕು ಅನ್ನೋದನ್ನ ನಮಗೆ ಕಲ್ಸ್ಕೊಡ್ಬೇಡಿ. ನೀವು ನಮಗೆ ಕಲ್ಸ್ಕೊಡ್ಲಿಕ್ಕೆ ನೀವು ಬರಬೇಡಿ. ನೀವು ಅಪಪ್ರಚಾರ ಮಾಡಿದ ತಕ್ಷಣ ನಾವು ನಮ್ಮ ಕಾವಂದರನ್ನ, ನಮ್ಮ ಮಂಜುನಾಥರನ್ನ ಮರಿತೀವಿ ಅನ್ನತಕ್ಕಂಥ ಪ್ರಸಂಗವನ್ನ ನೀವು ಯಾವತ್ತೂ ಅರಿತುಕೊಳ್ಬೇಡಿ. ಇವತ್ತು ಈ ಈ ಸಭೆಯಲ್ಲಿ ತಾಯಿಂದರನ್ನ ನೋಡಿದ್ರೆ ಗೊತ್ತಾಗುತ್ತೆ, ಮನೆ ಮನೆಯಿಂದ ಎದ್ದೇಳ್ಬೇಕು ಇವತ್ತು, ಮನೆ ಮನೆಯಿಂದ ಎದ್ದೇಳ್ಬೇಕು ಬಂಧುಗಳೇ. ಹಾಗಾಗಿ ಮುಂದಿನ ದಿನ ಇದರ ಬಗ್ಗೆ ತನಿಖೆ ಇಲ್ಲ, ತನಿಖೆ ಮಾಡಬೇಡಿ ಅಂತ ಹೇಳ್ತಾರಲ್ಲ, ಸಾವಿರಾರು ಸಾವಿರಾರು ಹೆಣಗಳು ಧರ್ಮಸ್ಥಳದಲ್ಲಿ ಸಿಗ್ಬೋದು, ನಮಗೂ ಗೊತ್ತಿದೆ. ಮೊನ್ನೆ ಯಾರು ಹೇಳಿದ್ರು ಅಲ್ಲಿ ಬುರುಡೆಗಳು ಸಿಗಬೇಕಿತ್ತು, ಆದ್ರೆ ಬುರುಡೆ ಹಿಡ್ಕೊಂಡೇ ಬಂದಲ್ಲ, ಅವನ್ನೇನ್ ಮಾಡಿದ್ರಿ ನೀವು? ಒಂದು ಒಳ್ಳೆ ಹೆಸರನ್ನು ಕೊಟ್ಟಲ್ಲ ಅವನು ಭೀಮಾ ಅಂತ. ಯಾವನ್ರಿ ಭೀಮಾ ಅವನು? ನಾವು ಕೇಳ್ಬೇಕಿತ್ತಲ್ಲ ಅವತ್ತೆ, ಇದುವರೆಗೂ ಕೇಳಲಿಲ್ಲ, ಈಗ ಕೇಳ್ತಾ ಇದ್ದೇವೆ. ಅವರೆಲ್ಲ ಬಂಧನ ಮಾಡಿ ಬದಲು ಎಲ್ಲಿಂದ ತಂದ ಬುರುಡೆ? ಯಾರ ಬುರುಡೆ ಅದು? ನಾವು ಕೇಳ್ತೀವಿ ಇವತ್ತಿಗಾದ್ರೂ. ಬಂಧುಗಳೇ, ಯೋಚನೆ ಮಾಡಬೇಕು. ಇವತ್ತು ನೀವೆಲ್ಲರೂ ಸೇರಿದ್ದೀರಿ, ಇದು ನಮ್ಮ ಧರ್ಮದ ನಿಷ್ಠೆ, ನಮ್ಮ ಮೇಲೆ ಇರ್ತಕ್ಕಂಥ ವಿಶ್ವಾಸ, ನಮ್ಮ ಧರ್ಮದ ಮೇಲೆ ಇರ್ತಕ್ಕಂಥ ಆಚಾರ ವಿಚಾರಗಳಿದೆ ಇವತ್ತು. ಹಾಗಾಗಿ ಈಗಾಗಲೇ ಇನ್ನಿಬ್ಬರು ಮಾತಾಡ್ಲಿಕ್ಕಿದ್ದಾರೆ. ಈ ಈ ಪ್ರತಿಭಟನೆ ಯಶಸ್ವಿಗೊಳಿಸಬೇಕಾದ್ರೆ ನಾವೆಲ್ಲರೂ ಮೆರವಣಿಗೆಯಲ್ಲಿ ತೆರಳಿ ಎಸಿಗೆ ಒಂದು ಮನವಿಯನ್ನು ಕೊಟ್ಟು ಕಾವಂದರಿಗೂ ಮತ್ತೆ ಧರ್ಮಸ್ಥಳಕ್ಕೆ ಜೈಕಾರವನ್ನು ಹಾಕ್ಬೇಕಂತಕ್ಕಂಥ ಮೂಲಕ ಬಲೋ ಶ್ರೀ ಮಂಜುನಾಥೇಶ್ವರ ಕೀ.
ಆದರೆ ಇದ್ರ ಒಳಗಿಂದ ಒಳಗೆ ನಮ್ಗೆ ನಡೀತಾ ಇರ್ತಕ್ಕಂಥ ಷಡ್ಯಂತ್ರ ನಮ್ಮ ಗಮನಕ್ಕೆ ಬಂದೇ ಇರಲಿಲ್ಲ. ಸೌಜನ್ಯನಿಗೆ ನ್ಯಾಯ ಸಿಗಬೇಕಾದ್ದು ಶತಸಿದ್ಧ, ಆಗಲೇಬೇಕಾದ ಕಾರ್ಯಕ್ರಮ. ಅದು ಮಾನವೀಯ ಮೌಲ್ಯಗಳಿಗೆ ಹೊರತಾಗಿರ್ತಕ್ಕಂಥದ್ದು, ವಿರೋಧಿಸುವಂತಹ ಕಾರ್ಯ. ಆದರೆ ಒಂದು ಸೌಜನ್ಯಳ ಕೊಲೆ ಅತ್ಯಾಚಾರವನ್ನು ನೆಪವಾಗಿಸಿಕೊಂಡು ಇಡೀ ದೇಶದಾದ್ಯಂತ ಒಂದು ಹೆಸರು ಗಳಿಸಿದ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಹಿಂದೂ ಧರ್ಮದ ಶ್ರದ್ಧಾ ಕೇಂದ್ರವನ್ನ ಗುರಿಯಾಗಿಸಿ ಅದನ್ನ ಅಪಚಾರಗೊಳಿಸುವಂಥದ್ದು ಎಷ್ಟು ಸರಿ? ಮೊದಲು ಮೊದಲು ಇದು ಯಾರಿಗೂ ನಮ್ಮ ಹಿಂದೂ ಸಮಾಜಕ್ಕೆ ಇದು ಅರ್ಥ ಆಗ್ಲಿಲ್ಲ. ನಾವೆಲ್ಲರೂ ಕೂಡ ಸೌಜನ್ಯನ ಪರವಾಗಿ ಮಾತಾಡಿದ್ದೀವಿ, ಇವತ್ತು ಕೂಡ ಮಾತಾಡ್ತಾ ಇದ್ದೀವಿ. ಆದ್ರೆ ಇವತ್ತು ಇದ್ದಂತ ಸಾವಿರಾರು ವರ್ಷಗಳ ಹಿಂದೆ ಒಡೆದಂತ ದೇವಸ್ಥಾನಗಳನ್ನ ಪುನಃ ಕಟ್ಟಿಸುವಲ್ಲಿ ಹಿಂದೂ ಸಮಾಜ ಒಗ್ಗೂಡಿ ಶ್ರಮ ವಹಿಸ್ತಾ ಇದೆ. ಆ ಶ್ರಮಕ್ಕೆ ಪೂರಕವಾಗಿ ಹಿಂದೂ ಸಮಾಜ ಒಂದು ಒಮ್ಮುಖವಾಗಿ ಹೊರಡ್ತಾ ಇದೆ. ಈ ದೇವಸ್ಥಾನವನ್ನ ಸರ್ಕಾರದ ವಶಕ್ಕೊಪ್ಪಿಸಬೇಕಂತ ಈ ಷಡ್ಯಂತ್ರಕ್ಕೆ ಅಮಾಯಕ ಹೆಣ್ಣು ಮಗಳ ಕೊಲೆಯನ್ನ ಜೋಡಿಸ್ತಾ ಇದ್ದಾರೆ. ಯಾವ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ದೇವಸ್ಥಾನ ಇವತ್ತು ಧರ್ಮಸ್ಥಳದ ಪೂಜ್ಯ ಕಾವಂದು ಮಾಡ್ತಾ ಇರುವಂತ ಸಮಾಜಮುಖಿ ಕಾರ್ಯವನ್ನು ಮಾಡ್ತಾ ಇದ್ದಂತ ಒಂದು ದೇವಸ್ಥಾನವನ್ನ ಈ ದೇಶದಲ್ಲಿ ತೋರಿಸಿ. ಆ ರೀತಿ ಆದ್ರೆ ನಾವು ಸ್ವಯಂ ಪ್ರೇರಣೆಯಿಂದ ಧರ್ಮಸ್ಥಳವನ್ನು ಕೂಡ ಸರ್ಕಾರಕ್ಕೆ ವಶಕ್ಕೆ ಕೊಡುವಂತ ಪ್ರಯತ್ನಗಳನ್ನು ಮಾಡೋಣ. ಧರ್ಮಸ್ಥಳ ಮಾಡಿದ ಒಂದು ಕಿಲುಬಿನಷ್ಟು ಕೆಲಸವನ್ನು ಮಾಡದೇ ಇರ್ತಕ್ಕಂಥ ಸರ್ಕಾರಿ ಆ ಬೊಕ್ಕಸಕ್ಕೆ ಹಿಂದೂ ಸಮಾಜದ ಹಣವನ್ನ ಸಾರಾಸಗಟಾಗಿ ಎತ್ಕೊಂಡು ಹೋಗ್ತಕ್ಕಂಥ ದರೋಡೆಕೋರರಿಗೆ ಈ ಪವಿತ್ರವಾದ ಧರ್ಮಸ್ಥಳವನ್ನ ಹಸ್ತಾಂತರಗೊಳಿಸುವ ಕಾರ್ಯ ಯಾವತ್ತಿಗೂ ಹಿಂದೂ ಸಮಾಜ ಒಪ್ಕೊಳ್ಳೋದಿಲ್ಲ. ನಾವು ಈ ಸಮಸ್ತ ಹಿಂದೂ ಸಮಾಜ ಒಗ್ಗೂಡಿ ಧರ್ಮಸ್ಥಳದ ಮೇಲೆ ಆಗಬಹುದಾದಂಥ ಈ ಬೌದ್ಧಿಕ ಆಕ್ರಮಣನ, ಶ್ರದ್ಧಾ ಆಕ್ರಮಣಗಳನ್ನ ತಡೆಯುವಂತ ಪ್ರಯತ್ನಗಳನ್ನು ಮಾಡಬೇಕು.
ಬಹುಶಃ ನಮ್ಮ ಈ ಭಾಗದಲ್ಲಿ ಕುಂದಾಪುರ ತಾಲೂಕಿನಲ್ಲಿ ಎಲ್ಲಿ ಕೂಡ ಧರ್ಮಸ್ಥಳ ಅಂತ ಹೇಳುವುದಿಲ್ಲ, ಬಹಳ ಗೌರವಪೂರ್ವಕವಾಗಿ ತೆಂಕ್ಲ ಅಂತ ಹೇಳ್ತಾರೆ. ಈ ಭಾಗದ ಜನರಂತೂ ವರ್ಷಕ್ಕೊಂದು ಬಾರಿ ಆದರೂ ಹೋಗಿ ಧರ್ಮಸ್ಥಳ ತಮ್ಮ ಪ್ರಾರ್ಥನೆ ಸಲ್ಲಿಸಿ ಏನು ಕಾಣಿಕೆ ಸಲ್ಲಬೇಕಾಗಿದೆ ಅನ್ನು ಸಲ್ಲಿಸಿಕೊಂಡು ಬಂದು ನಾವು ನೆಚ್ಚಿನ ನಮ್ಮ ದೇವರಾದ ಧರ್ಮದೇವ ಒಡೆಯನ ಒಂದು ಹೆಸರಿಗೆ ಕಳಂಕ ತರುವ ರೀತಿಯಲ್ಲಿ ಒಂದು ವ್ಯವಸ್ಥಿತ ರೀತಿ ಹೊರಟ ಒಂದು ಈ ಸಂದರ್ಭದಲ್ಲಿ ನಮ್ಮ ಜವಾಬ್ದಾರಿ ಕೂಡ ಇದೆ. ನಮ್ಮ ದೇವರ ಆ ಒಂದು ಹೆಸರಿಗೆ ಕಳಂಕ ಬಾರದಂತ ಹೇಳಿ ನಾವೆಲ್ಲರೂ ಕೂಡ ಇವತ್ತು ಒಂದಾಗಿದ್ದೇವೆ. ಬಹುಶಃ ನಾವು ಬೆಳೆದ ಬಂದ ರೀತಿಯಲ್ಲಿ, ನಾವು ಕಂಡಂಥ ರೀತಿಯಲ್ಲಿ ಎಲ್ಲ ಸಮಾಜ ಬಾಂಧವರಿಗೆ ಗೊತ್ತುಂಟು, ಏನೇ ತಪ್ಪಾದರೂ ಕೂಡ, ಯಾರ ತಪ್ಪು ಮಾಡಿದರೂ ಕೂಡ ಅದಕ್ಕೆ ಪರಮಾತ್ಮ ಶಿಕ್ಷೆ ಕೊಡದೇ ಇದ್ದರೂ ಕೂಡ ಇವತ್ತು ಕಾನೂನಿದೆ, ಸರ್ಕಾರ ಇದೆ, ಆ ತಪ್ಪಿಗೆ ಶಿಕ್ಷೆ ಆಗ್ತದೆ ಎಂಬ ವಿಚಾರದಲ್ಲಿ ನಾವಿದ್ದೇವೆ. ಅದು ಏನು ಒಂದು ದೇವಸ್ಥಾನ, ಒಂದು ಧರ್ಮದ ವ್ಯವಸ್ಥೆಗಳು ಯಾವ ರೀತಿ ನಡೀಕೊಂಡು ಹೋಗಬೇಕು, ಅದರಿಂದ ಏನು ಸಮಾಜಕ್ಕೆ ನಾವು ಒಳಿತು ಮಾಡ್ಬೋದು ಅನ್ನೋ ರೀತಿಯಲ್ಲಿ ಇವತ್ತು ನಾವು ನಡೆದಾಡಿಕೊಡುವ ನಡೆದಾಡುತ್ತಿರುವ ಮಂಜುನಾಥನಂತ ಹೆಸರಿಕೊಂಡು ಬಂದಿರುವ ಧರ್ಮಸ್ಥಳ ಹೆಗಡೆಯವರ ಹೆಸರಿಗೆ ಅಪವಾದ ತರುವಂಥ ವಿಚಾರ, ಅವರ ಕಾರ್ಯವ್ಯಾಪ್ತಿ ಒಳಗೆ ಅವರು ನಡೆಸಿಕೊಂಡ ರೀತಿ, ಅದು ಅನ್ನದಾನ ಇರ್ಬೋದು, ಬೇರೆ ಬೇರೆ ದಾನ ಇರ್ಬೋದು, ವಿದ್ಯಾದಾನ ಇರ್ಬೋದು. ಅದೇ ರೀತಿಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಸಣ್ಣ ಸಣ್ಣ ದೇವಸ್ಥಾನಗಳನ್ನು ಯಾವ ರೀತಿ ಉದ್ಧರಿಸಬಹುದು, ತಾವೇ ಸ್ವತಃ ಬಂದು ಕೆಲವೊಂದು ಮಾರ್ಗದರ್ಶನ ಕೊಟ್ಟು ಈ ಒಂದು ವ್ಯವಸ್ಥೆಯಲ್ಲಿ ಬಹುಶಃ ದೇಶವ್ಯಾಪ್ತಿಯಲ್ಲಿ ತನ್ನ ಹೆಸರನ್ನು ಉಳಿಸಿಕೊಂಡಿರುವಂಥ ಮಾನ್ಯ ಕಾವಂದರಿ ಕೂಡ ಅಪವಾದ ಮಾಡೋ ರೀತಿಯಲ್ಲಿ ಭಾಳಷ್ಟು ಕೆಟ್ಟ ಕೆಲಸಗಳನ್ನು ಮಾಡ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ದೇವರನ್ನು ನಂಬುವ ಭಕ್ತರು ಒಂದು ಹಂತದಲ್ಲಿ ಇಂಥ ವ್ಯವಸ್ಥೆಯನ್ನು ಮಾಡಿ ಗ್ರಾಮ ಗ್ರಾಮದಲ್ಲಿ ತಾಲೂಕು ವ್ಯಾಪ್ತಿಯೊಳಗೆ ಇಂಥ ಕಾರ್ಯಕ್ರಮ ಮಾಡಿ ನಮ್ಮ ಬೇಡಿಕೆಯನ್ನು ಹಾಗೆ ದೇವರ ಭಕ್ತರಾದ ನಮಗೂ ಹಾಗೂ ಆ ದೇವರ ಕೆಲಸವನ್ನು ಮಾಡುತ್ತಾ ವೀರೇಂದ್ರ ಹೆಗ್ಗಡೆ ರಕ್ಷಣೆ ಕೊಡೋ ರೀತಿಯಲ್ಲಿ ಜವಾಬ್ದಾರಿ ಪೂರ್ವಕ ಕೆಲಸ ಮಾಡುವ ಅಗತ್ಯವಿದೆ. ಆ ಒಂದು ವ್ಯವಸ್ಥೆಯಲ್ಲಿ ತಾವೆಲ್ಲ ಒಟ್ಟಾಗಿದ್ದೀರಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಜವಾಬ್ದಾರಿ ಅಂತ ಹೇಳ್ತಾ.
ಬಂಧುಗಳೇ, ಇದು ಪ್ರಾಯಶಃ ಕೆಲವರ ಮನಸ್ಸಿನಲ್ಲಿ ಇರಬಹುದು, ಇದು ಒಂದು ಧರ್ಮಸ್ಥಳದ ಮೇಲೆ ಆಗುವಂತ ಶೋಷಣೆ. ಧರ್ಮಸ್ಥಳದ ಮಂಜುನಾಥ ಕಣ್ಣು ತೆರೆದಿದ್ದಾನೆ, ನಂಬಿಕೆ ಇಡಿ. ಧರ್ಮಸ್ಥಳದ ಅಣ್ಣಪ್ಪಂಜುರ್ಲಿ ಕಣ್ಣು ತೆರೆದಿದ್ದಾರೆ. ಪೂಜೆ ಕಾವಂದರ ಆ ಪೂಜೆ ಇವತ್ತು ಶಕ್ತಿ ನೀಡಿದೆ. ಆದ್ರಿಂದ ನಾವೆಲ್ಲ ಒಗ್ಗಟ್ಟಾಗಿ ಒಂದಾಗಿ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ ಎಲ್ಲಿಯಾದ್ರೂ ಇಂತಹ ಇಂತಹ ಅಪಪ್ರಚಾರಗಳು, ನಿಂದನೆಗಳು ಬಂದಾಗ ಹಿಂದೂ ಸಮಾಜ ಒಂದಾಗಬೇಕು, ಒಗ್ಗಟ್ಟಾಗಬೇಕು. ನಿಮ್ಮೊಂದಿಗೆ ನಾವು ಖಂಡಿತ ಇದ್ದೇವೆ ಅಂತ ಹೇಳ್ತಾ ನಾನು ಧರ್ಮಸ್ಥಳದ ಎಲ್ಲ ಗೌರವಾನ್ವಿತ ಪ್ರಮುಖರ ಹತ್ರ ಹೇಳ್ತೇನೆ, ಈ ಹೋರಾಟದ ಜೊತೆ ಜೊತೆಯಲ್ಲಿ ಕಾನೂನು ಹೋರಾಟವನ್ನು ತಯಾರಾಗಿ, ಕಾನೂನು ಹೋರಾಟಕ್ಕೆ ತಯಾರಾದರೆ ಮಾತ್ರ ಅವರನ್ನು ಬಂಧಿಸಿ ಅವರನ್ನು ಶಿಕ್ಷೆಗೊಳಪಡಿಸಬಹುದು. ಈ ಹೋರಾಟದಿಂದ ಅವರಿಗೆ ಯಾವತ್ತೂ ಶಿಕ್ಷೆ ಆಗುವುದಿಲ್ಲ. ಈ ಹೋರಾಟ ಎಲ್ಲವೂ ಮತ್ತೆ ಕೊನೆಗೆ ಹೋರಾಟದ ಮುಖಾಂತರ ನಿಲ್ತದೆ. ಹೋರಾಟದ ಜೊತೆ ಜೊತೆಯಲ್ಲಿ ಕಾನೂನಿನ ಹೋರಾಟ ಆಗಬೇಕು ಅನ್ನುವ ಒತ್ತಾಯವನ್ನು ಮಾಡುತ್ತಾ ಈಗ ನಾವು ಮಾಡಿದಂತಹ ಕಂಪ್ಲೇಂಟ್ಗೆ ನಮಗೆ ಜಯ ಸಿಕ್ಕಿದೆ.
ಅವರು ಸರ್ವಶ್ರೇಷ್ಠ ವ್ಯಕ್ತಿ ಅಂತ ಇವತ್ತು ಭಾರತ ಸರ್ಕಾರ ಅವರನ್ನು ರಾಜ್ಯಸಭಾ ಸದಸ್ಯರಾಗಿ ವೀರೇಂದ್ರ ಹೆಗ್ಗಡೆ ಅವರನ್ನು ಅಲ್ಲಿ ಎತ್ತರದಲ್ಲಿ ಕೂರಿಸಿದೆ. ಇದು ನಮಗೆಲ್ಲ ಸೌಭಾಗ್ಯ.
ಅವರ ಮಾನವೀಯತೆಯನ್ನು ಮೆಚ್ಚಿ ಅಲ್ಲಿ ಏನು ಕೂರಿಸಿದ್ದಾರೆ, ಆ ಸ್ಥಾನಕ್ಕೆ ಮತ್ಸರ ಪಡುವಂಥ ಒಂದು ಷಡ್ಯಂತ್ರ ಇದೆ. ನಮ್ಮ ಉಪ ಮುಖ್ಯ ಮುಖ್ಯ ಮುಖ್ಯಮಂತ್ರಿಗೆ ಹೇಳಿದ್ದಾರೆ ಷಡ್ಯಂತ್ರ ಇದೆ ಅಂತೇಳಿ. ಅದರ ನಂತರ ನಮಗೆ ಧೈರ್ಯ ಬಂದಿದೆ. ಆ ಷಡ್ಯಂತ್ರವನ್ನು ನಾವು ನೋಡಲಿಕ್ಕೆ ಬಯಸ್ತೇವೆ. ಆ ಷಡ್ಯಂತ್ರ ಹೊರಗೆ ಬಂದು ಆ ಮಾನವನ ತಲೆಬುರುಡೆ ಹಿಡ್ಕೊಂಡು ಧರ್ಮಸ್ಥಳದಲ್ಲಿ ಬೀದಿ ಬೀದಿಯಲ್ಲಿ ತಿರುಗಿದ ಆ ದೂರುದಾರನಿಗೆ ಜೈಲು ಶಿಕ್ಷೆ ಆಗುವ ತನಕ ನಮಗೆ ಯಾರಿಗೂ ಧರ್ಮಸ್ಥಳ ಮಂಜುನಾಥ ದೇವರ ನಂಬಿಕೆ ಅವರಿಗೆ ಶಾಂತಿ ಇಲ್ಲ. ಅದು ಖಂಡಿತ ಆಗ್ತದೆ ಅಂತ ಹೇಳಿ ನಮಗೆ ನಂಬಿಕೆ ಇದೆ. ಖಂಡಿತ ಯಾವತ್ತು ನಾವು ನೀವು ಎಲ್ಲಿಯಾದರೂ ಒಂದು ಗೋರಿಯಿಂದ ಒಂದು ತಲೆಬುರುಡೆ ತಗೊಂಡು ಹೋದ್ರೆ ನಮಗೆ ಎಫ್ I R ಹಾಕಿ ಒಳಗ ಹಾಕ್ತಿದ್ರು. ಯಾಕೆ ಅವನನ್ನು ಮೂವತ್ತು ದಿವಸದಲ್ಲಿ ಆ ಬುರುಡೆ ಹಿಡ್ಕೊಂಡು ಅವನು ಬಿಟ್ಟಿದಾರಂತ ನಮ್ಗೊತ್ತಿಲ್ಲ. ಗೊತ್ತಿದ್ರೆ ಮಂಜುನಾಥನಿಗೆ ಮತ್ತು ಅಣ್ಣಪ್ಪನಿಗೆ ಮಾತ್ರ ಗೊತ್ತು. ಇವತ್ತು ನಮ್ಮ ಮನೆಯಲ್ಲಿ ಇಳುವರಿ ಆಗದಿದ್ದ ಪಂಚಾಯತಿಗಳನ್ನು ನಮ್ಮ ದೈವಗಳ ಕೊಡಲಿಕ್ಕೆ ಸಾಧ್ಯ ಆದ ತೀರ್ಮಾನವನ್ನು ಕಡೆಗೆ ಮಂಜುನಾಥ ದೇವರಲ್ಲಿ ಹೋಗಿ ತೀರ್ಮಾನ ಮಾಡಿಕೊಂಡು ಬರ್ತಾ ಬನ್ನಿ ಅಂತ ಹೇಳ್ತಾರೆ. ಯಾಕಂದ್ರೆ ಅದು ಎತ್ತರವಾದ ಸ್ಥಾನ. ಧರ್ಮಸ್ಥಳದ ನಂತರ ಎಷ್ಟೋ ದೇವಪುರುಷರು ಇಲ್ಲಿ ದೈವಗಳಾಗಿದ್ದಾರೆ. ಕೋಟಿ ಚೆನ್ನಯರು ಇರ್ಬೋದು, ಅಣ್ಣಪ್ಪ ಇರ್ಬೋದು, ಕೋಡ್ದಪ್ಪ ಇರ್ಬೋದು, ಕಲ್ಕುಡ ಇರ್ಬೋದು. ಇವತ್ತು ಎಲ್ಲರೂ ಮಂಜುನಾಥ ದೇವರಿಗೆ ತಲೆಬಾಗಿ ಆ ಪ್ರಸಾದಕ್ಕೆ ಒಪ್ತಾರೆ. ಇವರು ಯಾರು ಷಡ್ಯಂತ್ರಿಗಳು? ಇವರು ಧೂಳಿಪಟ ಆಗ್ತಾರೆ. ಇವರು ಈ ತುಳುನಾಡಿನಲ್ಲಿ, ಈ ರಾಜ್ಯದಲ್ಲಿ, ಈ ನಂಬಿಕೆಯಲ್ಲಿ ಬದುಕುವಂತಹ ಜನರ ಎದುರಿಗೆ ಇವತ್ತು ಏನು ಇಷ್ಟು ಹೊತ್ತು ನೀವು ನಿಂತ್ಕೊಂಡಿದ್ದೀರಿ, ಇದು ಧರ್ಮಸ್ಥಳ ಧರ್ಮಸ್ಥಳ ವೀರೇಂದ್ರ ಹೆಗ್ಡೆಯವರ ಒಂದು ಪ್ರೇರಣೆಯಲ್ಲಿ ನಿಂತ್ಕೊಂಡಿದ್ರಿ, ಅವರ ಭಕ್ತಿಗಾಗಿ ನಿಂತ್ಕೊಂಡಿರಿ, ನಿಮ್ಗೆಲ್ಲರಿಗೂ ಜಯ ಆಗ್ತದೆ ಅಂತ ಹೇಳಿ.